ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ಇವತ್ತು ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೆ. ಸೊ ಅನುಷ್ಠಾನ ಆಗಲಿದೆ. ಹಾಗಾಗಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ನಿಮ್ಮ ಬೇಸಿಕ್ ಸ್ಯಾಲ್ರಿ ಒಂದು ಎಕ್ಸಾಂಪಲ್ ತಗೊಳ್ಳೋಣ ನಾವು. ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಒಂದು ಬೇಸಿಕ್ ಸ್ಯಾಲ್ರಿ ಇದೆ. ಇದಕ್ಕೆ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ನಾವು ಆ್ಯಡ್ ಮಾಡಿದರೆ ಮೂರು ಸಾವಿರದ ಆರುನೂರ ಐವತ್ತೊಂದು ರೂಪಾಯಿ ಆಗುತ್ತೆ. ಇದೇ ಬೇಸಿಕ್ಗೆ ಫಿಟ್ಮೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟನ್ನು ತಗೊಂಡ್ರೆ ಮೂವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತು ಸಾರಿ ಎರಡು ಸ ಮೂವತ್ತೆರಡು ಮೂರು ಸಾವಿರದ ಎರಡು ನೂರ ಮೂವತ್ತು ಮೂವತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗಾಗಿ ಈಗ ಈ ಟೋಟಲ್ ಡಿ ಎ ಏನಿದೆ ಮೂವತ್ತೊಂದು ಪರ್ಸೆಂಟ್ ಮರ್ಜ್ ಆಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಏನು ಹೊಸ ವೇತನ ಶ್ರೇಣಿ ಇದೆ, ಆ ಒಂದು ವೇತನ ಒತ್ತು ಹೊಸ ಬೇಸಿಕ್ಗೆ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎನ್ನು ನೀವು ಆ್ಯಡ್ ಮಾಡಬೇಕಾಗುತ್ತೆ ಆ ಹೊಸ ಬೇಸಿಕ್ಗೆ. ಸೊ ಟೋಟಲ್ ಆಗಿ ಗ್ರಾಸ್ ಸ್ಯಾಲ್ರಿ ನಿಮಗೆ ಎಷ್ಟಾಗುತ್ತೆ ಅನ್ನೋದರ ಬಗ್ಗೆ ಮಾಹಿತಿ ಸಿಗುತ್ತೆ. ಅದೇ ಥರ ಹನ್ನೆರಡು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಒಂದು ಎಕ್ಸಾಂಪಲ್ ಇದೆ, ಅದಕ್ಕೂ ಕೂಡ ಕ್ಯಾಲ್ಕುಲೇಷನನ್ನು ಮಾಡಿದ್ದೇವೆ. ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೆರಡು ರೂಪಾಯಿ ಇದೆ, ಅದಕ್ಕೂ ಕೂಡ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆ, ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಇದೆ, ಹೊಸ D A eight point five percent, ಒಟ್ಟು ಗ್ರಾಸ್ ಸ್ಯಾಲ್ರಿಯ ಮೊತ್ತ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದೇ ಇವತ್ತಿನ ಬಿಗ್ ಅಪ್ಡೇಟ್. ಇದೇ ಥರ ಮಾಹಿತಿಗೋಸ್ಕರ ವೀಕ್ಷಕರೇ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.